ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿದ ಮೊಯ್ಲಿ ಹೇಳಿಕೆ, ಅವರು ಅಭಿಪ್ರಾಯ ಹೇಳಿದ್ದಾರೆಂದ ಡಿಕೆಶಿ, ಯಾವ ಕುರ್ಚಿನೂ ಖಾಲಿ ಇಲ್ಲವೆಂದ ಪ್ರಿಯಾಂಕ್ ಖರ್ಗೆ. ರಾಜ್ಯ ಗುತ್ತಿಗೆದಾರರಿಗೆ ಸಿಗುತ್ತಾ ಬಜೆಟ್ನಲ್ಲಿ ಸಿಹಿ? ಗುತ್ತಿಗೆದಾರರ ಜೊತೆ ಸಿದ್ದರಾಮಯ್ಯ ಮೀಟಿಂಗ್, ಬಾಕಿ ಬಿಲ್ ಬಿಡುಗಡೆಯ ಭರವಸೆ. ದಲಿತರಿಗೆ ಮೀಸಲಿಟ್ಟಿದ್ದ ಇಪ್ಪತ್ತೈದು ಸಾವಿರ ಕೋಟಿ ದುರ್ಬಳಕೆ, ಕಾಂಗ್ರೆಸ್ನಿಂದ ಮಲ್ಲಿಕಾರ್ಜುನ್ ಖರ್ಗೆಗೂ ಅವಮಾನ. ಸಿದ್ದರಾಮಯ್ಯ ಸಿದ್ದರಾಮಯ್ಯಗೆ ನಾಚಿಕೆ ಆಗಬೇಕು ಎಂದು ಜಿಗಜಿಣಗಿ ಕಿಡಿ. ಅತ್ತೆ ಮಾವನಿಗೆ ಅಡುಗೆ ಮಾಡಲು ಆಗಲ್ಲವೆಂದು ತಗಾದೆ, ಪತ್ನಿ ಕುಟುಂಬಸ್ಥರಿಂದ ಪತಿಗೆ ಜೀವ ಬೆದರಿಕೆ, ಮಾನಸಿಕವಾಗಿ ಮನನೊಂದು ಗಂಡ ಸೂಸೈಡ್. ಗುಜರಾತ್ನ ಗಿರ್ ಅಭಯಾರಣ್ಯದಲ್ಲಿ ಮೋದಿ ಸಫಾರಿ, ಬುಡಕಟ್ಟು ಜನಾಂಗವನ್ನ ಶ್ಲಾಘಿಸಿದ ನಮೋ, ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿ ಪ್ರಧಾನಿ ಹರ್ಷ.